ವಾಕಿಂಗ್ ಮಾಡುವ ಸರಿಯಾದ ಸಮಯ ಕಡಿಮೆ ಅಂದರೆ 15 ನಿಮಿಷ, ಹೆಚ್ಚು ಅಂದರೆ ಒಂದು 30 ನಿಮಿಷದವರೆಗೂ ಒಬ್ಬ ವ್ಯಕ್ತಿ ವಾಕಿಂಗ್ ಮಾಡ್ಬೋದು. ನಮ್ಮ ಮೀನುಖಂಡ ಸೆಕೆಂಡ್ ಹಾರ್ಟ್ ಅಂತ ಹೇಳ್ತಾರೆ ಅದಕ್ಕೆ, ಅದನ್ನು ಕ್ರಿಯಾಶೀಲವಾಗಿಡುತ್ತೆ. ಆದರೆ ವಾಕಿಂಗ್ ಮಾಡೋದು ಹೇಗಿರಬೇಕು ಅಂದರೆ ನಿಧಾನಗತಿಯಲ್ಲಿರಬೇಕು. ಬಹಳ ನಿಧಾನವಾಗಿ ವಾಕಿಂಗ್ ಮಾಡೋದು. ವಾಕಿಂಗ್ ಮಾಡೋದು ನಿಧಾನವಾಗಿರಬೇಕು, ಹದವಾಗಿರಬೇಕು, ಸರಿಯಾದ ನಿಗದಿತವಾಗಿರ್ತಕ್ಕಂಥ ಸಮಯದಲ್ಲಿರಬೇಕು ಅಂತ ಹೇಳೋದು. ಮತ್ತು ಪ್ರಶಾಂತವಾಗಿರ್ತಕ್ಕಂಥ ಜಾಗದಲ್ಲಿ ವಾಕಿಂಗ್ ಮಾಡೋದು ಬಹಳ ಒಳ್ಳೆಯದು. ಮೆದುಳು ಬಹಳ ಇದರಿಂದ ಏನಾಗ್ತದೆ ಅಂತಂದರೆ ಕ್ರಿಯಾಶೀಲ ಆಗ್ತದೆ ವಾಕಿಂಗ್ ಮಾಡೋದ್ರಿಂದ. ಹಾಗೆ ಯೋಗಿಗಳಾಗಿ ಯೋಗ ಭಾವದಲ್ಲಿ ನೀವು ವಾಕಿಂಗ್ ಮಾಡಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ವಾಕಿಂಗ್ ಮಾಡುವ ಸರಿಯಾದ ಸಮಯ ಹಾಗೂ ಸರಿಯಾದ ಪ್ರಮಾಣ, ವಾಕಿಂಗ್ ಮಾಡಲಿಕ್ಕೆ ಯಾವ ಸಮಯ ಹಾಗೂ ಎಷ್ಟು ಸಮಯ ಉಪಯುಕ್ತ ಅಂತಕ್ಕಂಥ ವಿಚಾರವನ್ನು ಕುರಿತಾಗಿ ಮಾಹಿತಿಗಳನ್ನು ಕೊಡ್ತೇವೆ. ವಾಕಿಂಗ್ ಮಾಡಲಿಕ್ಕೆ ಸೂಕ್ತ ಸಮಯ ಬೆಳಗ್ಗೆ. ವಾಕಿಂಗ್ ಮಾಡಲಿಕ್ಕೆ ಸೂಕ್ತವಾಗಿರ್ತಕ್ಕಂಥ ಸಮಯದ ಮಿತಿ 15ರಿಂದ 30 ನಿಮಿಷ. ಕಡಿಮೆ ಅಂದರೆ 15 ನಿಮಿಷ, ಹೆಚ್ಚು ಅಂದರೆ ಒಂದು 30 ನಿಮಿಷದವರೆಗೂ ಒಬ್ಬ ವ್ಯಕ್ತಿ ವಾಕಿಂಗ್ ಮಾಡ್ಬೋದು. ಈ ಒಂದು ನಿಗದಿತವಾಗಿರ್ತಕ್ಕಂಥ ಸಮಯದಲ್ಲಿ ಬೆಳಗ್ಗೆ ಅಥವಾ ಸಾಯಂಕಾಲ ವಾಕಿಂಗ್ ಮಾಡೋದ್ರಿಂದ ದೇಹದಲ್ಲಿ ಒಳ್ಳೆಯ ಬದಲಾವಣೆಗಳಾಗ್ತವೆ. ಈ ವಾಕಿಂಗು ನಮ್ಮ ಮೀನುಖಂಡ ಸೆಕೆಂಡ್ ಹಾರ್ಟ್ ಅಂತ ಹೇಳ್ತಾರೆ ಅದಕ್ಕೆ, ಅದನ್ನು ಕ್ರಿಯಾಶೀಲವಾಗಿಡುತ್ತೆ. ಆ ಮೂಲಕವಾಗಿ ಶರೀರದಲ್ಲಿ ಸರಿಯಾಗಿ ರಕ್ತ ಸಂಚಾರ ಆಗುವ ಸ್ಥಿತಿಯನ್ನು ಇದು ಏರ್ಪಾಡು ಮಾಡ್ತದೆ. ಹಾಗೆಯೇ ವಾಕಿಂಗ್ ಮಾಡೋದ್ರಿಂದ ದೇಹದ ತೂಕ ಸಮತೋಲನವನ್ನು ಕಾಯ್ಕೊಳ್ಳುತ್ತೆ. ದೇಹದ ತೂಕ ಹೆಚ್ಚಿಗೆನೂ ಆಗೋದಿಲ್ಲ, ದೇಹದ ತೂಕ ಕಡಿಮೆನೂ ಆಗೋದಿಲ್ಲ. ಆದರೆ ವಾಕಿಂಗ್ ಮಾಡೋದು ಹೇಗಿರಬೇಕು ಅಂದರೆ ನಿಧಾನಗತಿಯಲ್ಲಿರಬೇಕು. ಬಹಳ ನಿಧಾನವಾಗಿ ವಾಕಿಂಗ್ ಮಾಡೋದು. ನಿಧಾನವಂದರೆ ಅತೀ ನಿಧಾನ ಅಲ್ಲ, ಸಮತೋಲನದ ನಿಧಾನ.
ಹಾಗೆ ಸಮತೋಲನ ಕಾಯ್ದುಕೊಂಡು ನಿಧಾನವಾಗಿ ಮಾಡೋದು. ಕೆಲವು ಜನ ಜೋರಾಗಿ ವಾಕಿಂಗ್ ಮಾಡ್ತಾ ಇರ್ತಾರೆ ನೋಡಿ, ಅದರಿಂದ ಹೃದಯಕ್ಕೆ ತೊಂದರೆ ಆಗುತ್ತೆ, ಹೃದಯದ ಇಂಜೆಕ್ಷನ್ ಇನ್ಫೆಕ್ಷನ್ಗೆ ತೊಂದರೆ ಆಗ್ತದೆ. ಅಲ್ಲಿ ವೇಗ ಹೆಚ್ಚಿಗೆ ಆಗಿ ಪಲ್ಪಿಟೇಷನ್ ಹೆಚ್ಚಿಗೆ ಆಗಿ ಹೃದಯದ ಸಮಸ್ಯೆಗಳು ಹೆಚ್ಚಾಗ್ಬೋದು, ಕಿಡ್ನಿಗೆ ಒತ್ತಡ ಆಗುತ್ತೆ. ಒಟ್ಟಿನಲ್ಲಿ ನಮ್ಮ ಇನ್ವ್ಯಾಲೆಂಟ್ರಿ ಆರ್ಗನ್ಸ್ ಅಂತ ಏನಿದಾವೆ, kidney, heart, liver, brain, pancreas, gall bladder, intestine, ಇವೆಲ್ಲವುಗಳೇನಿದಾವಲ್ಲ ಇವಕ್ಕೆ ಒತ್ತಡ ಆಗುತ್ತೆ ವೇಗವಾಗಿ ಜೋರಾಗಿ ವಾಕಿಂಗ್ ಮಾಡೋದ್ರಿಂದ. ಕೆಲವು ಜನರಿಗೆ ಏನು ಹುಚ್ಚಿರುತ್ತೆ ಅಂದರೆ ಕ್ಯಾಲರಿ ಬರ್ನ್ ಮಾಡಬೇಕು ಅಂತೇಳಿ. ಕ್ಯಾಲರಿ ಬರ್ನ್ ಮಾಡ್ಬೇಕಂದ್ರೆ ವೇಗವಾಗಿ ವೇಗವಾಗಿ ವಾಕಿಂಗ್ ಮಾಡೋದು, ಅದು ಹಾಗೆ ಆಗೋದಿಲ್ಲ. ಅಲ್ಲಿ ನಮ್ಮ ಉಸಿರಾಟ ತುಂಬ ಶಾರ್ಟ್ ಆಗ್ತದೆ. ಯಾರಿಗೆ ಉಸಿರು ಶಾರ್ಟ್ ಆಗ್ತದೆ ಅಂತ ಹೇಳಿದ್ರೆ ಬೇಗ ಆಗ್ತದೆ, ಅವರಿಗೆ ಆಯಸ್ಸು ಕಡಿಮೆ ಆಗ್ತದೆ. ಕ್ಯಾಲರಿ ಬರ್ನ್ ಮಾಡ್ಲಿಕ್ಕೆ ಹೋಗಿ ಆಯಸ್ಸು ಕಡಿಮೆ ಮಾಡ್ಕೊಂಡಂಗೆ ಆಯಿತು. ಅದಕ್ಕೆ ನೋಡಿ, ಯಾರು ದೀರ್ಘವಾದ ಉಸಿರಾಟ ಮಾಡ್ತಾ ಇರ್ತಾರೆ ಅವರಿಗೆ ಆಯಸ್ಸು ಜಾಸ್ತಿ. ಮೊಸಳೆ ಒಂದು ನಿಮಿಷಕ್ಕೆ 5 ಬಾರಿ ಉಸಿರಾಡುತ್ತೆ, ಆಮೆನೂ ಕೂಡ ಹಾಗೇನೆ. ಅದಕ್ಕೆ 500 ವರ್ಷಗಳ ಕಾಲ ಬದುಕ್ತವೆ. ನಾಯಿ ವೇಗವಾಗಿ ಉಸಿರಾಡೋದ್ರಿಂದ ನಾಯಿ ಬೇಗ ಸಾಯುತ್ತೆ. ಅದಕ್ಕಾಗಿ ವಾಕಿಂಗ್ ಮಾಡೋದು ನಿಧಾನವಾಗಿರಬೇಕು, ಹದವಾಗಿರಬೇಕು, ಸರಿಯಾದ ನಿಗದಿತವಾಗಿರ್ತಕ್ಕಂಥ ಸಮಯದಲ್ಲಿರಬೇಕು ಅಂತ ಹೇಳೋದು. ಬೆಳಗ್ಗೆ ಮಾಡೋದಾದರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಪ್ರಾಣವಾಯು ನಮಗೆ ಸಿಗ್ತದೆ. ಸಾಯಂಕಾಲನೂ ಕೂಡ ಗೋಧೂಳಿಯ ಸಮಯ, ಬೆಳಗ್ಗೆ ಸಂಜೆ ವಾತಾವರಣದಲ್ಲಿ ಆಕ್ಸಿಜನ್ನಿನ ಪ್ರಮಾಣ ಹೆಚ್ಚಾಗುತ್ತೆ ಅಂತ ನಮ್ಮ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಅದಕ್ಕೆ ಸಂಜೆ ಗೋಧೂಳಿ ಸಮಯ ಅಂತ ಕರೀತಾರೆ, ಬೆಳಗ್ಗೆ ಬ್ರಹ್ಮ ಸಮಯ ಅಂತ ಕರೀತಾರೆ. ಬ್ರಾಹ್ಮಿ ಮುಹೂರ್ತದ ಸಮಯ ಬೆಳಗಿಂದೆಲ್ಲ. ಅದಕ್ಕೆ ಹೀಗೆಲ್ಲ ಬೆಳಗಿನ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತ 6 ಗಂಟೆ ನಂತರ ಆದರೆ ಅದು ಮುಗಿತಾ ಬರ್ತಾ ಇರ್ತಕ್ಕಂಥ ಸಮಯ ಇರ್ತದೆ. ಆವಾಗ ಆದಷ್ಟು ಬೇಗ ವಾಕಿಂಗ್ ಮಾಡೋದನ್ನು ಕಲಿಬೇಕು. ಮತ್ತು ಪ್ರಶಾಂತವಾಗಿರ್ತಕ್ಕಂಥ ಜಾಗದಲ್ಲಿ ವಾಕಿಂಗ್ ಮಾಡೋದು ಬಹಳ ಒಳ್ಳೆಯದು. ಪ್ರಶಾಂತವಾಗಿರ್ತಕ್ಕಂಥ ಜಾಗ, ನಗನಗ್ತಾ ವಾಕಿಂಗ್ ಮಾಡೋದು ಬಹಳ ಮುಖ್ಯ. ಆನಂದಭರಿತವಾಗಿ ವಾಕಿಂಗ್ ಮಾಡೋದು ಬಹಳ ಮುಖ್ಯ. ಸತ್ಯ ಶುದ್ಧ ವಿಚಾರಗಳೊಂದಿಗೆ ವಾಕಿಂಗ್ ಮಾಡೋದು ಬಹಳ ಮುಖ್ಯ. ಹೀಗೆ ವಾಕಿಂಗ್ ಮಾಡಲಿಕ್ಕಿರ್ತಕ್ಕಂಥ ಸಮಯ, ವಾಕಿಂಗ್ ಮಾಡ್ತಕ್ಕಂಥ ಒಂದು ವೈಜ್ಞಾನಿಕ ಹಿನ್ನೆಲೆ ಹಾಗೂ ವಾಕಿಂಗ್ ಮಾಡ್ತಕ್ಕಂಥ ಒಂದು ಪ್ರಮಾಣ ಎಷ್ಟು ಅಂತಕ್ಕಂಥದ್ದನ್ನು ನಾನು ನಿಮ್ಗೆ ಇವತ್ತು ತಿಳಿಸಿದ್ದೇನೆ. ಹಾಗೆ ವಾಕಿಂಗ್ ಮಾಡೋದ್ರಿಂದ ಹೀಗೆ 15ರಿಂದ 30 ನಿಮಿಷ ಬೆಳಗ್ಗೆ ಸಂಜೆ ವಾಕಿಂಗ್ ಮಾಡೋದ್ರಿಂದ ಏನೆಲ್ಲ ಲಾಭಗಳಾಗ್ತವೆ ಅನ್ನೋದನ್ನು ಮತ್ತೆ ನಿಮಗೆ ಈಗ ಹೇಳ್ತಾ ಹೋಗ್ತೇನೆ. ಮೆದುಳು ಬಹಳ ಇದರಿಂದ ಏನಾಗ್ತದೆ ಅಂತೇಳಿದ್ರೆ ಕ್ರಿಯಾಶೀಲ ಆಗ್ತದೆ. ವಾಕಿಂಗ್ ಮಾಡೋದ್ರಿಂದ ಭಾಳ ಚೆನ್ನಾಗಿ ಕ್ರಿಯಾಶೀಲ ಆಗುತ್ತೆ. ವಾಕಿಂಗ್ ಮಾಡೋದ್ರಿಂದ ಮೆದುಳಿನಲ್ಲಿರ್ತಕ್ಕಂಥ ಎಲ್ಲ ವಿಷಮ ಅಂಶಗಳು, ಅಡೆತಡೆಗಳು ಸಂಪೂರ್ಣವಾಗಿ ನಿವಾರಣೆ ಆಗ್ತವೆ. ಹಾಗೆಯೇ ದೇಹದಲ್ಲಿರ್ತಕ್ಕಂಥ ಒತ್ತಡಗಳು ಹಾಗೂ ದೇಹದಲ್ಲಿ ಒಳಗಡೆ ಇರ್ತಕ್ಕಂಥ ಸ್ರೋತಸ್ಸುಗಳ ಅವರೋಧಗಳು, ಸ್ರೋತಸ್ಸುಗಳು ಅಂತ ಶರೀರದ ಒಳಗಡೆ ಇರ್ತವೆ, ಮಾರ್ಗಗಳು ಅಂತ ಹೇಳ್ತಾರೆ ಅದಕ್ಕೆ. ಆಯುರ್ವೇದದಲ್ಲಿ ಅನ್ನವಹ ಸ್ರೋತಸ್ಸು, ಪ್ರಾಣವಹ ಸ್ರೋತಸ್ಸು, ಮನೋವಹ ಸ್ರೋತಸ್ಸು, ಧಾತುಗಳ ಸ್ರೋತಸ್ಸು, ಹಾಗೆಯೇ ಇವೆಲ್ಲವುಗಳ ಸ್ರೋತಸ್ಸುಗಳನ್ನು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ನಾವು ಕಾಣಬಹುದು. ಸ್ರೋತಸ್ಸು ಅಂತ ಹೇಳಿದ್ರೆ ಮಾರ್ಗಗಳು. ಆ ಮಾರ್ಗ ಶುದ್ಧೀಕರಣ ಮಾಡಲಿಕ್ಕೆ ವಾಕಿಂಗ್ ಒಂದು the best method ಅಂತ ಹೇಳ್ಬೋದು. ಮಾರ್ಗಗಳು ಶುದ್ಧ ಆದರೆ ಜೀವನ ಶುದ್ಧ ಆಗುತ್ತೆ. ಮಾರ್ಗ ಇದ್ದರೆ ಜೀವನ, ಮಾರ್ಗ ಇದ್ದರೆ ಗುರಿ, ಮಾರ್ಗನೇ ಇಲ್ಲಾಂದ್ರೆ ಗುರಿ ಹೇಗೆ? ಹಾಗೆಯೇ ನಮ್ಮ ಜೀವನದಲ್ಲಿ ಆರೋಗ್ಯ ಮಾರ್ಗ ಯಾವುದಾದ್ರೂ ಇದ್ದರೆ ಅದು ವಾಕಿಂಗ್. ಆರೋಗ್ಯದ ದಾರಿ, ನಾವು ನಡೀತಕ್ಕಂಥ ದಾರಿ ಆರೋಗ್ಯದ ದಾರಿ ಅಂತ ತಿಳ್ಕೊಂಡು ವಾಕಿಂಗ್ ಮಾಡಬೇಕು. ನಾವು ನುಡಿತಕ್ಕಂಥ ಮಾತು ಆರೋಗ್ಯದ ಮಾತು ಅಂತಕ್ಕಂಥ ಭಾವನಾತ್ಮಕವಾಗಿರ್ತಕ್ಕಂಥ ಸಂಕಲ್ಪದೊಂದಿಗೆ ವಾಕಿಂಗ್ ಮಾಡಬೇಕು. ಹೀಗೆ ಯೋಗಿಗಳಾಗಿ ನಡಿಬೇಕು. ಯೋಗಿಗಳಾಗಿ ವಾಕಿಂಗ್ ಮಾಡೋದು ಬಹಳ ಮುಖ್ಯ. ಯೋಗಿ ಹೇಗಿರ್ತಾನೆ? ಪ್ರಸನ್ನವಾಗಿರ್ತಾನೆ. ಯೋಗಿ ಹೇಗಿರ್ತಾನೆ? ನಿರ್ಲಿಪ್ತವಾಗಿರ್ತಾನೆ. ಯೋಗಿ ಹೇಗಿರ್ತಾನೆ? ಪ್ರೇಮ ಭಾವದಲ್ಲಿರ್ತಾನೆ, ಪ್ರೀತಿಯ ಭಾವದಲ್ಲಿ, ವಾತ್ಸಲ್ಯದ ಭಾವದಲ್ಲಿ. ಹಾಗೆ ಯೋಗಿಗಳಾಗಿ ಯೋಗ ಭಾವದಲ್ಲಿ ನೀವು ವಾಕಿಂಗ್ ಮಾಡಬೇಕು. ಯಾರನ್ನೋ ಬೈಕೊಂಡು ಏನೇನೋ ಸೆಟ್ ಮಾಡಿಕೊಂಡು ಈ ಥರ ವಾಕಿಂಗ್ ಮಾಡೋದ್ರಿಂದ ಅದು ನಿಮಗೆ ಉಲ್ಟಾ ಏನಾಗ್ತದೆ, ತೊಂದರೆ ಕೊಡ್ತದೆ, ಒತ್ತಡ ಹಾಕ್ತದೆ. ಅದಕ್ಕೆ ವಾಕಿಂಗ್ ಮಾಡೋ ಸಮಯ ಹೆಚ್ಚು ಕಡಿಮೆ ಆದ್ರೂ ಕೂಡ ದೇಹದಲ್ಲಿ ಒತ್ತಡ ಆಗ್ತದೆ. ಅದಕ್ಕೆ ಹೆಚ್ಚು ಸಮಯ ನಾವು ವಾಕಿಂಗ್ ಮಾಡ್ತೀನಿ ಅಂತಕ್ಕಂಥ ಒಂದು ಹುಚ್ಚುತನಕ್ಕೆ ಹೋಗೋದು ಬೇಡ. ಸರಿಯಾದ ಸಮಯ ಅದನ್ನು ಬಳಸ್ಕೊಂಡ್ರೆ ಸಾಕು. ಒಂದು ದಿನಕ್ಕೆ ಅಂದರೆ ಅತಿಯಾದರೆ ಅಮೃತನ ವಿಷ ಅಂತಕ್ಕಂಥ ಒಂದು ಗಾದೆ ಮಾತನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಬೇಕು. ಅದಕ್ಕೆ ಅಧಿಕವಾಗಿ ಒತ್ತಡ ಹಾಕಿ ನಾವು ವಾಕಿಂಗ್ ಮಾಡೋದ್ರಿಂದನೂ ಕೂಡ ಬೇಗ ತೂಕ ಕಡಿಮೆ ಆಗುತ್ತೆ ಅನ್ನೋದು ತಪ್ಪು. ಅದರಿಂದ ಉಲ್ಟಾ ಏನಾಗ್ತದೆ, ಮಂಡಿ ನೋವು ಬರ್ತದೆ, ಕೀಲುಗಳ ನೋವು ಬರ್ತದೆ, ಅದರಿಂದ ಬೆನ್ನಿಗೆ ತೊಂದರೆ ಉಂಟಾಗ್ತದೆ, ಬೆನ್ನಿಗೆ ಒತ್ತಡ ಉಂಟಾಗುತ್ತೆ, ದೇಹದ ಆ ಒಂದು ಒಳಗಿರ್ತಕ್ಕಂಥ ಆ ಇನ್ವಾಲಂಟ್ರಿ ಆರ್ಗನ್ಸ್ಗಳಿಗೆ ಒತ್ತಡ ಆಗ್ತದೆ. ಅದಕ್ಕೆ ಸರಿಯಾದ ನಿಗದಿತ ಪ್ರಮಾಣದಲ್ಲಿ ವಾಕಿಂಗ್ ಮಾಡೋದು ಭಾಳ ಒಳ್ಳೆಯದು ಅಂತಕ್ಕಂಥ ವೈಜ್ಞಾನಿಕ ಮಾಹಿತಿಯನ್ನು ಕೊಡ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಒಟ್ಟಿನಲ್ಲಿ ದೇಹಕ್ಕೆ ಚುರುಕು, ಮನಸ್ಸಿಗೆ ಉಲ್ಲಾಸ ಹಾಗೂ ಆಂತರಿಕವಾಗಿರ್ತಕ್ಕಂಥ ಒಂದು ಆರೋಗ್ಯವನ್ನು ಗಟ್ಟಿಗೊಳಿಸಲಿಕ್ಕೆ ನಿಗದಿತ ಪ್ರಮಾಣದ ವಾಕಿಂಗ್ ಅತ್ಯಗತ್ಯ ಅಂತಕ್ಕಂಥ ವಿಶೇಷ ಸೂಚನೆಯನ್ನು ಕೊಡ್ತಾ ಈ ದಿನದ ಸಂಚಿಕೆ ಮುಗಿಸ್ತೇನೆ. ನೀವೆಲ್ಲರಿಗೂ ಈ ವಿಚಾರವನ್ನು ಶೇರ್ ಮಾಡ್ಕೊಳ್ಳಿ ಅಂತಕ್ಕಂಥ ಸೂಚನೆಯನ್ನು, ವಿನಂತಿಯನ್ನು ಮಾಡ್ಕೊಳ್ತಾ, ಹಾಗೆಯೇ ಯೂಟ್ಯೂಬ್ನಲ್ಲಿ ಅಲ್ಲದೇ ಫೇಸ್ಬುಕ್ನಲ್ಲೂ ayurveda tips in kannada ಅಂತ ಒಂದು ಪೇಜ್ ಇದೆ, ಅಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಯಾವುದೇ ಕಠಿಣ ರೋಗಗಳಿದ್ದರೂ ಅದಕ್ಕೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.